ಬಸವ ಕಲ್ಯಾಣ ಬೀದರ್ ಜನತೆಗೆ ವೀರೇಶ್ ಮಾಡುವ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ K B News Basavakalyan. ನೋಡ್ತಾ ಇರಿ.
ನಮಸ್ಕಾರ, ನೀವು ನೋಡ್ತಿದ್ದೀರಾ ಕೆಬಿ ನ್ಯೂಸ್. ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕು ಮಂಟಾಳ ಗ್ರಾಮದಲ್ಲಿ ಹೈದರ್ ಸಾಬ್ ಅವರ ಕಿರಾಣಿ ಅಂಗಡಿ ಸುಟ್ಟು ಹೋಗಿದೆ. ಜನವರಿ ಮೂರನೇ ತಾರೀಕು ನಾಲ್ಕು ಗಂಟೆಗೆ ಎಲ್ಲರ ಅಚ್ಚುಮೆಚ್ಚಿನ ನಾಯಕ ಧನರಾಜ್ ತಾಡಂಪಳ್ಳಿ ಅವರು ಬಡವರ ಮನೆಗೆ ಭೇಟಿ ನೀಡಿ ಸಮಾಧಾನ ಮಾಡಿ, ನನ್ನ ಕೈಯಿಂದ ಎಷ್ಟು ಆಗುತ್ತದೋ ಅಷ್ಟು ಸಹಾಯ ಮಾಡುತ್ತೇನೆ ನಿಮಗೆ ಎಂದು ಹೇಳಿದರು. ಅದೇ ರೀತಿ ಸರ್ಕಾರದಿಂದ ಕೂಡ ಸಹಾಯ ಮಾಡಿಸುತ್ತೇನೆ ಅಂತ ಹೇಳಿದರು. ಬಸವ ಕಲ್ಯಾಣ ಶಾಸಕ ಶರಣು ಸಲಗರ್ ಅವರು ಬಡವರ ಮನೆಗೆ ಯಾಕೆ ಭೇಟಿ ನೀಡಲಿಲ್ಲ? ಅದೇ ರೀತಿ ಬಸವ ಕಲ್ಯಾಣ ನಗರದಲ್ಲಿ ಅದೇ ತರಹದ ಆತಂಕ ನಡೆದಿತ್ತು, ಅಲ್ಲಿಗೆ ಭೇಟಿ ನೀಡಿದರು. ಮಂಟಾಳ ಗ್ರಾಮದ ನಿವಾಸಿಯಾಗಿರುವ ಹೈದರ್ ಸಾಬ್ ಮನೆಗೆ ಯಾಕೆ ಭೇಟಿ ಕೊಡಲಿಲ್ಲ? ಅದೇ ರೀತಿ ಕಾಂಗ್ರೆಸ್ ಪಕ್ಷದ ವಿಜಯ್ ಸಿಂಗ್ ಅವರು ಕೂಡ ಬಡವರ ಮನೆಗೆ ಭೇಟಿ ಕೊಡಲಿಲ್ಲ. ಸಮಾಜ ಸೇವೆಯಲ್ಲಿ ಸದಾ ಇರುವ ಬಸವ ಕಲ್ಯಾಣ ನಾಯಕ ಧನರಾಜ್ ತಾಡಂಪಳ್ಳಿ ಅವರು ಜನವರಿ ಎಂಟರಂದು ರಾತ್ರಿ ಎಂಟು ಗಂಟೆಗೆ ಭೇಟಿ ಕೊಟ್ಟಿದ್ದರು. ನೋಡ್ತಾ ಇರಿ ಕೆಬಿ ನ್ಯೂಸ್. ಮತ್ತೆ ಸಿಗೋಣ ಹೊಸ ಸುದ್ದಿಯೊಂದಿಗೆ.
ये कौन सा कंपनी?
क्या क्या हो गया इसका?
अरे अम्मी को क्या बोलना।
इनका है।
कैसे ऐसा हो गया ये?
कैसा दुकान था सर? ये वो फर्स्ट हुआ जी मोटर में ये वो हाँ वो तुमने बंद दिए।
ये क्या क्या दुकान था? ये किराना दुकान हो?
ये किराना दुकान सर।
किराना शॉप है पूरा।
हाँ सर, ये सब सामान काउंटर पे सब जल गया समझे।
हाँ?
ये काउंटर था बड़ा है,
ಸರ್, ಯಾವ್ದು ಟಚ್ ಅಂತ ಮಾಡ್ಬೋದು. हाँ हाँ।
काउंटर को आग लगने से ना सब तरफ फैल गया वो सुट्टा रखने से।
हाँ, टच नको कर।
ಇಲ್ಲ रखने का मिस्टेक है बाजू में। अभी चालू है करंट, बंद करे उसको।
नहीं नहीं, बंद मेन निकाल दी निकाल।
बंद है, बंद है।
निकाले।
हाँ, मेन मेन निकाले वो वो पानी का गाड़ी ये रात में डेढ़ दो बजे हो गई।
कितने बजे ऐसा हो गए? आपको मालूम नहीं?
नहीं, वो बाद में डेढ़ बजे मालूम पड़ा।
हाँ।
हेलो, हाँ हाँ हाँ, यहाँ चलो डेढ़।
कट करो बाद में।
और ಸ್ವಲ್ಪ
सर, ಸ್ವಲ್ಪ
तुम्हारा लेटर दो।
ऐसा ऐसा एफ आर काटने
पुलिस पंचनामा भी हो गए।
तो करेंगे।
हो गया क्या? पुलिस
हम्म।
ನೋಡ್ತಾ ಇರಿ K B News Basavakalyan.
है।
ಮತ್ತೊಮ್ಮೆ ಸಿಗೋಣ ಹೊಸ ಸುದ್ದಿಗೊಂದಿಗೆ.
ठीक है।